ಕೇಸರಿ ಶಾಲ್ ತಡೆಯಕ್ಕೆ ನೀವ್ಯಾರು? ಏನ್ ಅಧಿಕಾರ ಇದೆ ನಿಮ್ಗೆ? ಯಾರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದು?
ಇವ್ರ ಇನ್ಸ್ಪೆಕ್ಟರ್.
ಏ ಬನ್ರಿ ಇಲ್ಲಿ, ಯಾರು ಇನ್ಸ್ಪೆಕ್ಟರ್ ಬಂದಿರೋದು? ಕೇಸರಿ ಶಾಲನ್ನು ತಗೊಂಡು ಹೋಗ್ಬಾರ್ದು ಅಂತ ಎಲ್ರಿ ಇದೆ ಕಾನೂನು?
ಸರ್, ಇವತ್ತು ರೋಲ್ ಕಾಲಲ್ಲಿ ಹೇಳಿದ್ದಾರೆ, ಕಪ್ಪು ಬಟ್ಟೆಗಳು, ಕೇಸರಿ ಶಾಲ್ಗಳು ಇವ್ರು ಯಾವುದನ್ನು ಸಹ ಬಂಡಲಲ್ಲಿ ಹೋದ್ರೆ ಬಿಡಬೇಡಿ ಅಂದ್ಬಿಟ್ಟು ಅದನ್ನ ಚೆಕ್ ಮಾಡಿ ಬಿಡ್ತಾ ಇದ್ದೀವಿ ಸರ್. ಅದರಿಂದ ಐವತ್ತು ಶಾಲ್ಗಳು ಬಂದಿದೆ ಸರ್, ಅದನ್ನ ಸ್ಟಾಪ್ ಮಾಡಿದ್ದೀವಿ.
ನಮ್ಗೆ ಬಿಜೆಪಿ ಶಾಸಕರು ನಾವು ಹಾಕೊಳಕ್ ತಗೊಂಡು ಹೋಗ್ತಾ ಇದೀವಿ. ರೈಟಿಂಗ್ ನಲ್ಲಿ ಇದ್ರೆ ತೋರಿಸಿ, ರೈಟಿಂಗ್ ನಲ್ಲಿ ತಗೊಂಡು ಹೋಗ್ಬಾರ್ದು.
ಸರ್, ಮಾತಾಡಿದೆ, ಅವ್ರು ಇನ್ಸ್ಪೆಕ್ಟರ್ ಬರ್ತಾರೆ ನಿಮಗೆ ಅದು ಬೇರೆ ವಿಚಾರ
ಅಲ್ಲ, ಇಲ್ಲಿ ಮೆಂಬರ್ಸ್ ಕೆಳಗಡೆ.
ಸರ್. ಡಬಲ್ ಒನ್
ಕೇಸರಿ ಶಾಲ್ ತಗೊಂಡು ಹೋಗ್ಬಾರ್ದು ಅಂತ ಅನ್ಬಿಟ್ಟು ಆರ್ಡರ್ ಇದೆಯಂತೆ.
ಸರ್, ನಾವು ಅವಮಾನ ಮಾಡಿಲ್ಲ ಸರ್, ನಾವು ಅವಮಾನ ಮಾಡಿಲ್ಲ ಸರ್, ಸ್ಟಾಪ್ ಮಾಡಿದ್ದೀವಿ ಅಷ್ಟೇ ಸರ್.
ಆರ್ಡರ್ ತೋರಿಸಿ.
ಅವಮಾನ.
ಕೇಸರಿ ಶಾಲ್ ತಗೊಂಡು ಹೋಗ್ಬಾರ್ದು ಅಂತ ಆರ್ಡರ್ ಇದೆಯಂತೆ.
ನಮಸ್ತೆ ಹೇಳಪ್ಪ.
ಮಟ್ಟಿಗೆ ಅವರಿಗೆ ಆರ್ಡರ್ ಇದ್ರೆ ಓಕೆ, ಅದಕ್ಕೆ ನಮಗೆ ಸಂಬಂಧ ಇಲ್ಲ.
ಯಾರಪ್ಪ ನಿಮ್ಮನ್ನೆಲ್ಲ ಈ ತರ ಆದೇಶಗಳು ಯಾರು ಕೊಟ್ಟರು ನಿಮಗೆ?
ಹೌದೌದು.
ನಾವು ಇಂಡಿವಿಜುವಲ್ ಹಾಕೊಂಡು ಹೋದ್ರೆ ನೀವು ತಡಿತೀರಾ?
ಇದು ನಮ್ಮ ಇದು ಯಾರು ಲೋಕಲ್ ನೀವ್ಯಾರು ಮತ್ತೆ?
ಇಲ್ಲಪ್ಪ, ಶಾಲ್ ಇದೆ, ಅದ್ರ ಬಗ್ಗೆ ಮಾತಾಡ್ತೀವಿ.
ಮತ್ತೆ ನಿಮ್ಗೆ ಯಾರು ಹೇಳಿದ್ದಾರೆ? ಎಲ್ಲಿದೆ ಕೊಡು. ಈ- ಬನ್ನಿ ಬನ್ನಿ, ಏನ್ ಮಾಡ್ತಾರೆ ಬನ್ನಿ, ಹಿಡ್ಕೊಂಡು ಹೋಗಿ, ಬನ್ನಿ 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 ಬಿಡಿ, ಬಿಡ್ಲಿ.
ಒಂದು ನಿಮಿಷ.
ಏ, ಬಿಡ, ಕೈ ಬಿಡ.
ಬಿಡ ಮಾರಾಯ, ಬಿಡ.
ಕೈ ಬಿಡ. ಬಿಡು, ಕೈ ಬಿಡು. ನೀನ್ ಕೈ ಬಿಡಪ್ಪ.
ಏನ್ರಿ ಅದು ಅಷ್ಟೊತ್ತಾಗಲ್ಲ ಶಾಸಕನ ಹಿಡಿದು ನಿಲ್ಸ್ತೀರಲ್ರಿ?
ದಾದಾಗಿರಿನ ಏನ್ ವೆರಿಫೈ ಮಾಡ್ತೀರಿ?
ಏನ್ ವೆರಿಫೈ ಮಾಡೋದು? ಏನ್ ವೆರಿಫೈ ಮಾಡೋದು?
ಏನ್ ವೆರಿಫೈ ಮಾಡ್ತೀರಿ?
ಸ್ಟೇಷನ್ ಇಲ್ಲ ಸರ್. ಇನ್ಸ್ಪೆಕ್ಟರ್ ಮಲ್ಲು ಸರ್ ಹೇಳಿದೆ ಸರ್, ಸ್ಟಾಪ್ ಮಾಡಿ ಅಂದ್ಬಿಟ್ಟು
ಏನ್ ವೆರಿಫೈ ಮಾಡೋದು?
ಏನ್ ಏನ್ ಯಾರು ಯಾಕೆ ಏನ್ ಇನ್ಸ್ಪೆಕ್ಟರ್ಗಿಂತ ಮೇಲವರು?
ಏನ್ ಶಾ- ನಮ್ಗೆ ನಮ್ಗೆ ಹಕ್ಕಿಲ್ದವ್ರು ಇನ್ಯಾರಿಗೆ ಇರೋದು?
ಸರ್.
ಏನ್ ಬಾಂಬ ಇದು?
ನಮಗೆ
ನಾವು ನಮಗೆ ಕಾನೂನು ಮಾಡೋದು ನಾವು, ನೀವು ಕಾನೂನು ಪಾಲನೆ ಮಾಡೋದು ನಾವು.
ನಾವು
ನೀವು ಮಾಡೋದು ಬೇಡಂತಿಲ್ಲ. ಕಾನೂನು ಇದೆಯಾ ತೋರಿಸಿ, ನೀವು ಪಾಲನೆ ಮಾಡಿ.
ತೋರಿಸಿ ರೈಟಿಂಗ್ ನಲ್ಲಿ.
ಸರ್, ಓಕೆ ಸರ್, ನಮಗೆ ಮೌಖಿಕವಾಗಿ.
ನೋ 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 ನೋ, ನಾವು ಮೌಖಿಕ ಹೇಳ್ತಾ ಇದೀವಲ್ಲ,
ಅವೆಲ್ಲ ಇಲ್ಲ, ಮೌಖಿಕ ಆದೇಶ ಆದೇಶ ಅಲ್ಲ. ಏನ್ ಅನ್ಕೊಂಡಿದ್ದೀರಿ ನೀವು?
ಒಳ್ಳೆ ಕತೆ. ಚಲೋ ಬರ್ರಿ.
ಹೇಳ್ರಿ.
ಏ, ಏನ್ ಹೇಳ್ರಿ?
ನೀವು ಅಲ್ಲೇ ಇರ್ತೀವಿ, ಬನ್ನಿ.
ಆ ಮೇಡಮ್.